ಬಂದಿದ್ದೀನಿ ಸರ್, ಅಷ್ಟೇ ಮಾತಾಡ್ಬೇಕು.
ಓಕೆ, ಹೇಳಿ ಟೀಮ್ ಬಗ್ಗೆ. ಪ್ರಾಕ್ಟೀಸ್ ಸೆಷನ್ ಹೇಗಾಯ್ತು?
ಅದೆಲ್ಲ ಹೇಳ್ಬಿಟ್ರೆ ಮತ್ತೆ ಬೇರೆಯವರೆಲ್ಲ ಕೇಳ್ಕೊಬಿಡ್ತಾರೆ. ಸೊ ಅದೆಲ್ಲ ಯಾವ್ದು ಹೇಳಲ್ಲ.
ಸೀಕ್ರೆಟ್ಸ್.
ಎಸ್, ಎಲ್ಲಿ ಪ್ರಾಕ್ಟೀಸ್ ಮಾಡ್ತಿದೀವಿ ಅಂತಾನೂ ಹೇಳಲ್ಲ, ಏನ್ ಪ್ರಾಕ್ಟೀಸ್ ಮಾಡ್ತಿದೀವಿ ಅಂತಾನೂ ಹೇಳಲ್ಲ. ಬಟ್ ಪ್ರಾಕ್ಟೀಸ್
ಕಬಡ್ಡಿನೇ ಮಾಡ್ತಾ ಇದ್ದೀರಾ ಅಂತ ನಂಬಿದೀವಿ ನಾವು ಒಟ್ಟು.
ಗ್ರೌಂಡ್ ಅಲ್ಲಿ ಆಡೋ ಕಬಡ್ಡಿನೇ ಆಡ್ತಾ ಇದೀವಿ ma'am, don't worry.
okay.
Yes, ಎಲ್ರಿಗೂ ಆಲ್ the best. ಎಲ್ರು ಚೆನ್ನಾಗಿ ಆಡೋಣ, ಹೆಲ್ದಿ ಕಾಂಪಿಟೇಷನ್ ಇರಲಿ ಅಂತ ಹೇಳಕ್ ಇಷ್ಟಪಡ್ತೀನಿ ಅಷ್ಟೇ ಸರ್. ಸರ್ ಇಷ್ಟೇ ಹೋಗ್ತಾ ಇರೋದು ಸರ್, ಲೇಟಾಗಿ ಬಂದಿದ್ದೀನಿ, ಜಾಸ್ತಿ ಮಾತಾಡಕ.
ಲೇಟ್ ಅಲ್ಲ, ಕರೆಕ್ಟ್ ಟೈಮ್ ಬಂದ್ಬಿಟ್ಟಿದ್ಯಾ. ಇನ್ನು ಸ್ವಲ್ಪ ಇನ್ನು 2 ನಿಮಿಷ ಆಗಿದ್ರು. ಹಾ, ಹೌದಾ? ನೋಡಿ, ಇಬ್ರು ಲೇಟ್ ಆಗಿ, ಓನರ್ ಹಂಗಿದ್ದಾರೆ, ಕ್ಯಾಪ್ಟನ್ ಹಂಗಿದ್ದಾರೆ.
ಏನ್ ಪೇಮೆಂಟ್ ಪ್ರಾಬ್ಲಮ್? ಓಕೆ, ಬಹಳ ಖುಷಿ ಇದೆ. ಎಲ್ರು ಆಟ ಆಡೋದಕ್ಕಂತೂ ನಮ್ಗಳ ಜೋಶ್ ಜಾಸ್ತಿ ಇದೆ. ಸೊ ಬೇರೆ ಓಕೆ, ನಮ್ ಟೀಮು ಉತ್ಸವ್ ವಾರಿಯರ್ಸ್. ಲಾಸ್ಟಿಗೆ ಹೆಸರು ಬಂದ್ರು ಕೂಡ ಒಳ್ಳೆ ಹೆಸರೇ ಸಿಕ್ಕಿದೆ. ಫಸ್ಟಿಗೆ ನಮ್ಮ ಒಂದು ಟೀಮ್ ನ ಪ್ರಮೋಷನ್ ಮಾಡ್ಕೊಂಬೇಡ ಅಲ್ಲ. ಸೊ ಅದ್ರ ಜೊತೆಗೆ ನಮ್ಮ ಗೋವಿಂದ್ ಸರ್ ಎಲ್ರು ಕಾಲೆಳೆಯುತ್ತೆ ಕಾಲ ಅಂತ ಸಿನಿಮಾ ಮಾಡಿದ್ದಾರೆ. ಈ ಕಬಡ್ಡಿಯಲ್ಲಿ ಬೇರೆಯವ್ರ ಕಾಲೆಳೆಯೋದಕ್ಕೆ ನಾವು ರೆಡಿ ಆಗಿದೀವಿ, ಕಾಲೆಳೆದು ಬೀಳ್ಸೋದಕ್ಕೆ. ಸೊ ನಮ್ಮ ಟೀಮ್ ಸ್ಟ್ರೆಂತ್ ಏನಂದ್ರೆ ನಮ್ಮ ಪ್ಲೇಯರ್ಸೇ. ಎಲ್ರು ನೋಡ್ತಾ ಇದೀರಲ್ಲ, ಹೆಂಗೆ ನೋಡಿದ್ರೆ ಓ ಹೋಗಕ್ಕೆ ಭಯ ಅಂದ್ರೆ ಅಷ್ಟು ಡೆಡಿಕೇಟೆಡ್ ಆಗು ಇದ್ದಾರೆ. ಒಂದ್ ಕೈಯಲ್ಲಿ ಎಲ್ರು ಹಿಡ್ದಾಕ್ಬಿಡ್ತಾರೆ. ಸೊ ಅದನ್ನ ಪ್ರಾಕ್ಟೀಸ್ ಎಲ್ಲ ನೋಡಿದೀರ. ಸೊ ಹಾಗಾಗಿ ಜೋಕ್ಸ್ ಅಪಾರ್ಟ್, ಅಷ್ಟೇ ಡೆಡಿಕೇಟೆಡ್ ಆಗಿ ಎಲ್ಲ ಕಡೆ ಕೇಳ್ತಾರೆ, ಶ್ರೀಲಂಕಾದಿಂದ ಬಂದ್ರ ಬಂದ್ರ ಅಂತ. ನಾವು ಹೋಗಿದ್ ಒಂದೇ ದಿನ, ಇನ್ನೂ ಅಷ್ಟ್ ದಿನ ಇರಕ್ಕಾಗತ್ತಾ ಅಂದ್ರೆ ಅಷ್ಟ್ರ ಮಟ್ಟಿಗೆ ರೀಚ್ ಆಗಿದೆ. ಸೊ ಕಬಡ್ಡಿ ಅನ್ನೋದು ನಮ್ಮ ದೇಸಿ ಕ್ರೀಡೆ. ಇತ್ತೀಚೆಗೆ ನಾವು ಕ್ರಿಕೆಟು, ಫುಟ್ಬಾಲು ಅವುಗಳನ್ನ ಮಾತ್ರ ನೋಡ್ತೀವಿ, ಆಡ್ತೀವಿ. ಆ ತರದ ಟೂರ್ನಮೆಂಟ್ಸ್ ಮಾತ್ರ ಆಯೋಜನೆ ಮಾಡ್ತಾರೆ. ಆದ್ರೆ ಕಬಡ್ಡಿ ನಮ್ಮ ದೇಸಿ ಕ್ರೀಡೆ, ಗ್ರಾಮೀಣ ಕ್ರೀಡೆ. ಅದನ್ನ ಸೆಲೆಬ್ರಿಟೀಸ್ಗಳು ಒಳ್ಳೆ ಕಲರ್ಫುಲ್ ಆಗಿ ಆಡಿದಾಗ ಓ ಅಂತ ಹೇಳಿ ಇನ್ನೊಂದಷ್ಟು ಜೋಶ್ ಬರುತ್ತೆ. ಸೊ ಅದನ್ನ ಒಂದು ಇನಿಷಿಯೇಟಿವ್ ತಗೊಂಡಿರೋದಕ್ಕೆ ಆರ್ಗನೈಸರ್ಸ್ಗೆ thanks ಹೇಳ್ತೀನಿ, ನವರಸನ್ ಸರ್ಗೆ. ಜೊತೆಗೆ ಇನ್ನ ಥೀಮ್ ಸಾಂಗ್ ಇವಾಗ ನೋಡಿದೆ, ಬಹಳ ಖುಷಿ ಇದೆ. ಎಲ್ರು ಆಟ ಆಡೋದಕ್ಕಂತೂ ನಮ್ಗಳ ಜೋಶ್ ಜಾಸ್ತಿ ಇದೆ. ಸೊ ಬೇರೆ ಯಾರಾದ್ರು?
ಸೊ ನಾನು ಎಲ್ಲರಿಗೂ ಕೇಳ್ತಾ ಇದ್ದೆ, ಹೇಗಿದೆ ಹೇಗಿದೆ, ರಿಸ್ಕಿ ಇದೆಯಾ ಅಂತ. ಬಟ್ ಆಕ್ಚುಲಿ ತುಂಬ ಕೋಚ್ ತುಂಬಾ ಒಳ್ಳೆಯವರು. ಅವರು ಒಂದಿನದಲ್ಲೇ ಹೇಳ್ಕೊಟ್ಬಿಟ್ರು ಹೆಂಗೆ ಅಂತ. ನಾನು ಒಂದೇ ದಿನ, very good coach actually, <laughs> Neel sir. Yes, Neel sir. So ಒಂದೇ ದಿನ ಹೇಳ್ಕೊಟ್ರು. ಆ್ಯಂಡ್ I was like, ಆಗತ್ತಾ ಇಲ್ವಾ? ಆ್ಯಂಡ್ ನಮ್ಮ ಮನೇಲೂ ಸ್ವಲ್ಪ ಹೆದರ್ಸ್ತಾ ಇದ್ರು, ಏನಾದರೂ ಇಂಜುರಿ ಆಯ್ತಂದ್ರೆ ನೆಕ್ಸ್ಟ್ ಹೆಂಗ್ ಕೆಲಸ ಮಾಡ್ತೀಯಾ, like you're into anchoring profession, stage ಮೇಲೆ ಇರಬೇಕು. ಬಟ್ ಆಕ್ಚುಲಿ ಏನು ರಿಸ್ಕೇ ಅನ್ಸಿಲ್ಲ sir. It's really very easy. ಅವ್ರು ತುಂಬ ಸೇಫ್ ಆಗಿ ಎಲ್ಲ, ಆ ಮ್ಯಾಟ್ ಆಗಲಿ ಎಲ್ಲ ಆಗಲಿ ತುಂಬ ಈಸಿ ಆಗಿದೆ. I think we'll have a very healthy competition. And ನಮ್ಮ ಟೀಮ್ ಅಂತೂ ನೋಡ್ತಾನೆ ಇದ್ದೀರಾ ಹೇಗಿದೆ ಅಂತ. ಸೊ ಸಕ್ಕತ್ತಾಗಿದಲ್ಲ? Yeah, so I am so lucky, and 7 number is actually my lucky number. So ತುಂಬ ಖುಷಿ ಆಯಿತು 7 ಟೀಮ್ ನಮ್ದು ಅಂತ. So all the best everyone. So thank you for the opportunity. Thank you so much.
ಎರಡು ಮಾತು.
ಅದೇ ಲೇಟಾಗಿ ಬಂದಿದ್ದೀನಿ ಸರ್, ಅಷ್ಟೇ ಮಾತಾಡ್ಬೇಕು.
ಓಕೆ, ಹೇಳಿ ಟೀಮ್ ಬಗ್ಗೆ, ಪ್ರಾಕ್ಟೀಸ್ ಸೆಷನ್ ಹೇಗಾಯ್ತು?
ಅದೆಲ್ಲ ಹೇಳ್ಬಿಟ್ರೆ ಮತ್ತೆ ಬೇರೆಯವರೆಲ್ಲ ಕೇಳ್ಕೊಬಿಡ್ತಾರೆ, ಸೊ ಅದೆಲ್ಲ ಯಾವ್ದು ಹೇಳಲ್ಲ.
ಸೀಕ್ರೆಟ್ಸ್.
ಎಸ್, ಎಲ್ಲಿ ಪ್ರಾಕ್ಟೀಸ್ ಮಾಡ್ತಿದೀವಿ ಅಂತನೂ ಹೇಳಲ್ಲ, ಏನ್ ಪ್ರಾಕ್ಟೀಸ್ ಮಾಡ್ತಿದೀವಿ ಅಂತನೂ ಹೇಳಲ್ಲ. ಬಟ್ ಪ್ರಾಕ್ಟೀಸ್
ಕಬಡ್ಡಿನೇ ಮಾಡ್ತಾ ಇದೀರಾ ಅಂತ ನಂಬಿದೀವಿ ನಾವು ಒಟ್ಟು.
ಗ್ರೌಂಡಲ್ಲಿ ಆಡೋ ಕಬಡ್ಡಿನೇ ಆಡ್ತಾ ಇದೀವಿ ma'am, don't worry.
Okay,
Yes, ಎಲ್ರಿಗೂ ಆಲ್ the best, ಎಲ್ಲರೂ ಚೆನ್ನಾಗಿ ಆಡೋಣ, ಹೆಲ್ದಿ ಕಾಂಪಿಟೇಷನ್ ಇರಲಿ ಅಂತ ಹೇಳಕ್ ಇಷ್ಟಪಡ್ತೀನಿ ಅಷ್ಟೇ ಸರ್. ಸರ್ ಇಷ್ಟೇ ಹೋಗ್ತಾ ಇರೋದು ಸರ್, ಲೇಟಾಗಿ ಬಂದಿದ್ದೀನಿ, ಜಾಸ್ತಿ ಮಾತಾಡಕ.
ಲೇಟ್ ಅಲ್ಲ, correct.
Firstly, thank you for the opportunity, sir. ಆರ್ಗನೈಸರ್ಸ್ಗೆ ತುಂಬ thanks. And secondly, all the celebrities who've taken time from your busy schedule and have agreed to play, thank you so much. ಮತ್ತು ಪ್ರಾಕ್ಟೀಸ್ ಟೈಮಲ್ಲಿ ನಾವು ಯಾವತ್ತೂ ಕಬಡ್ಡಿ ಆಡಿರಲಿಲ್ಲ, ಆಯಿತಾ? ಏನೋ ಜೋಶಲ್ಲಿ ಫುಲ್ ಬಂದು ಕಲ್ತು ಆಡಿದ್ವಿ. ಬಟ್ ಇವತ್ತು when we heard the song, the josh is next level because the song is amazing. So thank you, Chandan Shetty sir, and yeah, thank you for this opportunity.
thank you very much.
ಬೇರೆ ಯಾರು ಮಾತಾಡ್ತೀರಾ? ಓಕೆ, ಇದು ನಮ್ಮ entire team, Phoenix Angels team.
ಒಂದ್ team photo ಬಂದ್ಬಿಡ್ಲಿ. Thank you Rajesh ಗೌಡ್ರಿಗೆ ಅಂಡ್ ಪ್ಲೇಯರ್ಸ್ ಎಲ್ರಿಗೂ ಕೂಡ thank.